I am not posting. Okay. ದುಡ್ಡಿದ್ದವರು copy ಹಾಕಿದ್ರು ನಿಜದಂತರು, ದುಡ್ಡು ಇಲ್ದಿದ್ದವರು ಒರಿಜಿನಲ್ ಹಾಕಿದ್ರು ಕಾಪಿ ಹಾಕೋಣ ಅಂತಾರೆ. ಗೊತ್ತಾಯ್ತು ನಿಮಗೆ? 250 ಅಂದರೆ 6,000ಕ್ಕೆ ಮಾಸ್ಟರ್ ಕಾಪಿ ಸಿಗುತ್ತೆ ನಿಮಗೆ. ಇಮ್ಯಾಜಿನ್ ಮಾಡಿ ಹೆಂಗಿದೆ ಅಂತ ಹೇಳಿದ್ರೆ. ಎಲ್ಲ ರೋಲೆಕ್ಸ್ ಕಲೆಕ್ಷನ್. ಹಾಯ್, ಹಲೋ, ನಮಸ್ಕಾರ. ನಾನು Mr.Nimma_Kannadiga ದುಬೈಯಿಂದ. Welcome to next ವ್ಲಾಗ್ಗೆ. ನನ್ನ ಫ್ರೆಂಡ್ಸ್ ನನ್ನ ರೂಮಿಗೆ ಬಂದಿದ್ದಾರೆ, ನಮ್ಮ ರೂಮಲ್ಲಿ ಇದ್ದಾರೆ ಇವಾಗ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ನಮ್ಮ ರೂಮ್ಗೆ. ಅವ್ರನ್ನೆಲ್ಲ ಕರ್ಕೊಂಡು ಇಲ್ಲೊಂದು ಫೇಮಸ್ ಪ್ಲೇಸ್ ಇದೆ, ಮಾಲ್ ಇದೆ, ಸಹಾರಾ ಮಾಲ್ ಅಂತ. ಅದ್ರ ಅಪೋಸಿಟ್ ಸೈಡಲ್ಲಿ ಒಂದು ನಮ್ಮ ಊರ ಕಡೆ ಹೆಂಗೆ ಜಾತ್ರೆ ಪೇಟೆ ಅಂತಾರಲ್ಲ, ಅದೇ ಥರ ಒಂದು ಶಾಪ್ಸ್ಗಳು, ಸ್ಟಾಲ್ಗಳನ್ನೆಲ್ಲ ಹಾಕಿದ್ದಾರೆ ಆಯಿತಾ. ಸೊ ಅಲ್ಲಿ ಹೋಗ್ಬಿಟ್ಟು ಇವಾಗ ನೋಡೋಕ್ಕೆ ಲೈಕ್ ನಿಮಗೆ ಹೆಂಗೆ ಹೆಂಗೆ ಐಟಮ್ ಸಿಗುತ್ತೆ, ಲೈಕ್ ಕಾಪಿ ಐಟಮ್ಸ್ ಎಲ್ಲ ಅಂತಲ್ಲ ನಾನು ಶೋ ಮಾಡ್ತೀನಿ ಇವಾಗ. ಅಲ್ಲಿ ವೀಡಿಯೋನಲ್ಲಿ ನನ್ನ ಪ್ರಕಾರ ಎಲ್ಲ ಇರುತ್ತೆ, ಅಷ್ಟು ಹೇಳುವಷ್ಟೆಲ್ಲ ಏನಿಲ್ಲ. ಲೈಕ್ ಏನೆಲ್ಲ ಐಟಮ್ ಇದೆ ಅದನ್ನು ಮಾತ್ರ ಶೋ ಮಾಡಬೇಕು. ಸೊ ನಾನು ಇವಾಗ ಅಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ಟು ನಾನು ನೋಡ್ತೀನಿ ಏನೇನೆಲ್ಲ ಇದೆ. ಲೈಕ್ ನಾನು ಫಸ್ಟ್ ಆಲ್ರೆಡಿ ವಿಸಿಟ್ ಮಾಡಿದ್ದೀನಿ. ನಿಮಗೆ ಕಾಪಿ Watches ಆಗಿರ್ಬೋದು, ಕಾಪಿ ಲೈಕ್ ಕ್ಯಾಪ್ಗಳಾಗಿರ್ಬೋದು, ಅದಾದಮೇಲೆ ಡ್ರೆಸ್, ಮತ್ತೆ ಎಂತ ಹೇಳ್ತಾರೆ ಶೂಸ್ಗಳಾಗಿರ್ಬೋದು, ಸ್ಯಾಂಡಲ್ ಸ್ಲಿಪ್ಪರ್ಸ್ಗಳಾಗಿರ್ಬೋದು, ಕಾಪಿ Watches ಅಂತೂ ತುಂಬ ಕ್ರೇಝಿ ಆಗಿದೆ. ಅಲ್ಲಿ ಹೋಗ್ಬಿಟ್ಟು ಅದನ್ನೆಲ್ಲ ತೋರ್ಸೋಕೆ ಟ್ರೈ ಮಾಡ್ತೀನಿ. ಅದನ್ನು ತೋರಿಸ್ಬಿಟ್ಟು ಅದ್ರ ಪ್ರೈಸ್ ಕೂಡ ನಿಮ್ಗೆ ಹೇಳ್ತೀನಿ. ಲೈಕ್ ತುಂಬ ಐಟಮ್ಸ್ಗಳು copy, like master copy, first copy ಅಂತ ತುಂಬಾ ಬರುತ್ತೆ ಇಲ್ಲಿ. ನಾನು ಅದನ್ನು ಟ್ರೈ ಮಾಡಿದ್ದೀನಿ ಆಲ್ರೆಡಿ, ತುಂಬ ಚೆನ್ನಾಗಿರುತ್ತೆ, ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸ್ಗೆ ಅಫೋರ್ಡೇಬಲ್ ಆಗಿರುತ್ತೆ. ಸೊ ಬನ್ನಿ ಅದನ್ನು ತೋರಿಸ್ತೀನಿ. ಓ ಹಂಗೆ ಈ ವಿಡಿಯೋಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ ದಿನ ಆದಮೇಲೆ ನಾನು ವ್ಲಾಗೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆಫ್ಟರ್ 2 ಮಂತ್ಸ್ ಎಲ್ಲ ಆದಮೇಲೆ ಆಲ್ರೆಡಿ ಒಂದು ವ್ಲಾಗ್ ಮಾಡಿದ್ದೀನಿ, ಅಪ್ಲೋಡ್ ಮಾಡಿಲ್ಲ, ಮಾಡ್ತಾ ಇದ್ದೀನಿ. ಅದನ್ನು ಚೆಕ್ಔಟ್ ಮಾಡಿ ಅದಾದಮೇಲೆ ನೆಕ್ಸ್ಟ್ ವೀಡಿಯೋ ಇವಾಗ ಹಾಕ್ತಾ ಇದ್ದೀನಿ. ಬನ್ನಿ ಸಿಗೋಣ ಮುಂದೆ ವೀಡಿಯೋದಲ್ಲಿ.
ಅವ ಯಾವ ಬದಿಗೆ ಅವನೇನು ಕಾಂಬಕ್ಕಿಲ್ಲ.
ಎಲ್ಲ ರೋಲೆಕ್ಸ್ ಕಲೆಕ್ಷನ್ ಎಷ್ಟು ಕೇಳಿದ್ದು ಈಗ?
ಒಳ್ಳೇದಲ್ಲ.
How much for this? I am not posting. Okay. How much for this? How much for this?
Hello.
But ಇದು ಎಂತ ಗೊತ್ತಾ, ನಾವು ಹಾಕ್ರ ಕಡೆಗೆ ನಾವು ದುಡ್ಡಿದ್ದವರು ಕಾಪಿ ಹಾಕಿದ್ರು ನಿಜದಂತರು, ದುಡ್ಡು ಇಲ್ದಿದ್ದವರು ಒರಿಜಿನಲ್ ಹಾಕಿದ್ರು ಕಾಪಿ ಹಾಕೋಣ ಅಂತಾರೆ. ಗೊತ್ತಾಯ್ತು ನಿಮಗೆ? ಒಳ್ಳೆ ಆಯ್ತು ಮಾರ್ರೆ.
ಒಳ್ಳೇದಲ್ಲ.
ನಾವಿವಾಗ ಇಲ್ಲೇ ಸಾರಾ ಸೆಂಟ್ರಿಂದನೇ ಪಿಜ್ಜಾ ಆರ್ಡರ್ ಹಾಕಿದ್ವಿ. ಪಿಜ್ಜಾ ನಾವೆಲ್ಲ ತಿಂತಾ ಇದ್ದೀವಿ. ಹಾಗೆ ನಮ್ಮದು ಡೆಲಿವರಿ ಬಾಯ್ಸ್ ಒಬ್ಬರು ಇದ್ದರು, ಅವ್ರಿಗೂ ಕೊಟ್ಟಿದ್ವಿ. Bro have it, have it, no worries. ತುಂಬ ಖುಷಿಯಾಗಿರ್ಬೇಕು
ಅವನು ಇದು ಮಾಡ್ಬೇಕಿತ್ತಲ್ಲ.
ಡೆಲಿವರಿ ಬಾಯ್ ಇವನು. ನಿಮ್ಮ ಫೇಸ್ ತೋರಿಸೋ ಥರ ಇಲ್ಲ, ಅದಕ್ಕೆ ಎಷ್ಟು ತೋರಿಸ್ತಾ ಇದ್ದೀವಿ. ಡೆಲಿವರಿ ಬಾಯ್ಸ್ಗೂ ನಾವು ಕೊಟ್ಟಿದ್ದೀವಿ. ಬ್ರೋ हाथ दिखा सकते हो? हाथ दिखाओ ना.
ನೋಡಿ, ನಾವೀಗ ರೋಡಲ್ಲಿ ನಿಂತ್ಕೊಂಡು ತಿಂತಾ ಇದ್ದೀವಿ. ಒಂದು ಪಿಜ್ಜಾ ಆರ್ಡರ್ ಹಾಕಿದ್ವಿ ಅಲ್ಲಿಂದ ಮುಗಿಸ್ಕೊಂಡು ಬರುವಾಗ. ಸೊ ಅವ್ರು ಇಲ್ಲೇ ಇದ್ದ, ಅವನಿಗೆ ಕೀಟ ಅಂತ ಒಂದು ಇಲ್ಲೊಂದು ಕಂಪ್ನಿ ಇದೆ, ಅವ್ನಿಗೆ ಸಿಕ್ಕಿದೆ. ಸೊ ನಾವು ಮೂರೇ ಜನ ಇದ್ವಿ. ಸೊ ಹಂಗಾಗಿ ಇಲ್ಲೇ ರೋಡ್ ಮೇಲೆ ನಿಲ್ಸ್ಕೊಂಡು ಇಲ್ಲಿ ನೋಡ್ಬೋದು, ಡೆಲಿವರಿ ಬಾಯ್ದು ಗಾಡಿ ಇಲ್ಲೇ ಇದೆ. ಸೊ ಇಲ್ಲೇ ಇದೆ. ಇದು ಯಾಕೆ ಹಾಕಿದ್ದು ಅಂತ ಹೇಳಿದ್ರೆ ಒಂದು ಕಂಟೆಂಟ್ ಆಯಿತು ಅಂತ. Because ಅಲ್ಲಿ ಹೋದಾಗ ಅಲ್ಲಿ ಯಾರು ಮಾತಾಡೋಕೆ ರೆಡಿ ಇರಲಿಲ್ಲ, ಯಾರು ಶೂಟ್ ಮಾಡಿಬಿಡಿ ಅಂತ ಹೇಳಿದ್ರು. Because copy watches ಮತ್ತು ಶೂ ಎಲ್ಲ ಸಿಗ್ತಾ ಇತ್ತಲ್ಲ. ಸೊ ಹಂಗಾಗಿ ಅವ್ರಿಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಇಷ್ಟ ಇಲ್ಲ. ಬಟ್ ನಾವು ಗೊತ್ತಲ್ಲ, ಬೇರೆ ಮೊಬೈಲಲ್ಲಿ ವಾಚಿನ ಫೋಟೋ ತೆಗಿತೀವಿ ಅಂತ ಇಟ್ಕೊ ಪತೇಕ್ ಫಿಲಿಪ್ದೊಂದು ವಾಚ್ದು ಹಾಕ್ತೀನಿ ಇವಾಗ ನೋಡಿ. ಅಂತದಲ್ಲ ಪತೇಕ್ ಫಿಲಿಪ್
दिखाइए फोटो।
250 ಅಂದರೆ 6,000ಕ್ಕೆ ಮಾಸ್ಟರ್ ಕಾಪಿ ಸಿಗುತ್ತೆ ನಿಮಗೆ. ಇಮ್ಯಾಜಿನ್ ಮಾಡಿ ಹಿಂಗಿದೆ ಅಂತ ಹೇಳಿದ್ರೆ. ಸೈಕ್ ಅಲ್ಲಿ ಶೋ you. ನಾನು ಹೇಳಿದ್ದು ಅಲ್ಲಿ ಹೋಗಿ ಎಲ್ಲ ತೋರಿಸ್ತೀನಿ ಅಂತ ಹೇಳಿದ್ದಾಗಿತ್ತು, ಬಟ್ ಅಲ್ಲಿ ಏನು ಜಾಸ್ತಿ ತೋರ್ಸೋಕ್ಕಾಗಿಲ್ಲ. ಆಲ್ರೆಡಿ ಅದೆಲ್ಲ ಏನು ಸ್ಟಾಲ್ಗಳು, ಶಾಪ್ಸ್ಗಳು, ಅಂಗಡಿಗಳೆಲ್ಲ ಏನು ಹಾಕಿದ್ರಲ್ಲ ಅದೆಲ್ಲ ಆಲ್ರೆಡಿ ರಿಮೂವ್ ಮಾಡಿದ್ದಾರೆ. ಒಂದು ಸ್ವಲ್ಪ ಏನೋ ಉಂಟು. ಬಟ್ ನಾನು ಯಾವಾಗ ವೀಡಿಯೋ ಶೂಟ್ ಮಾಡೋಕ್ಕಂತ ಇದು ನಂದು ಆ್ಯಕ್ಷನ್ ಕ್ಯಾಮ್ರಾ DJ ಅವ್ರದ್ದು ಹಿಂಗೆ ಇಟ್ನೋ, ಅವಾಗ ಹೇಳ್ದ ಬ್ರೋ ಶೂಟ್ ಮಾಡಿಬಿಡಿ ಅಂತ ಹೇಳ್ದ. Because ಅವ್ರು ಕೂಡ ಕಾಪಿ ವಾಚಸ್ಗಳನ್ನ ಶೂಗಳನ್ನ ಮಾರ್ತಾ ಇರೋದ್ರಿಂದ ಅವ್ರಿಗೇನಾದರೂ ಮುಂದೆ ಪ್ರಾಬ್ಲಮ್ ಆಗ್ಬೋದೇನೋ ಗೊತ್ತಿಲ್ಲ. I don't know the reason. So ಅದಕ್ಕೆ ನಾನು ಅದನ್ನು ಶೂಟ್ ಮಾಡಿಲ್ಲ. ಜಾಸ್ತಿ ಏನು ಕಲೆಕ್ಷನ್ ಶೂಟ್ ಮಾಡೋ ಥರ ಇರಲಿಲ್ಲ. ಮೊದಲು ಇತ್ತು, ನಾನು ಸ್ಟಾರ್ಟಿಂಗಲ್ಲಿ ಅವರ ಸ್ಟಾಲ್ ಶಾಪ್ಗಳನ್ನೆಲ್ಲ ಹಾಕಿದಾಗ ಆವಾಗ ಇತ್ತು ಕ್ರೇಜಿಯಾಗಿ ನೈಕಿ, ಅಡಿಡಾಸ್ ಮತ್ತು ಪೂಮಾ ಅವ್ರದ್ದು ಶೂಸ್ ಆಗಿರ್ಬೋದು ಎಲ್ಲ ಇತ್ತು. ಇವಾಗ ನಾನಲ್ಲಿ ನೋಡಿದಾಗ ವಾಚ್, ಕಾಪಿ ವಾಚ್ಗಳಲ್ಲಿ ರೋಲೆಕ್ಸ್ ಇತ್ತು, ವೆರಿ ಚೀಪ್ ಪ್ರೈಸ್ ಆಯಿತಾ. It's not a master copy. Master copy ಮತ್ತು ಫಸ್ಟ್ ಕಾಪಿ, ಸೆಕೆಂಡ್ ಕಾಪಿ ಅಂತೆಲ್ಲ ಬರುತ್ತೆ. 60 ದರಮ್ ಗಾಯ್ಸ್ ರೋಲೆಕ್ಸ್ ವಾಚಿಗೆ, ಅದು ಕಾಪಿ ವಾಚ್ ರೋಲೆಕ್ಸ್ ಆಯಿತಾ. 60 ದರಮ್ ಅಂದರೆ ಇಂಡಿಯಾದ ಎಷ್ಟಾಯಿತು? ವೇಟ್ let me, ನಾವು ಮ್ಯಾಥ್ಸಲ್ಲಿ ತುಂಬ ವೀಕ್ ಇರೋದ್ರಿಂದ ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ವೇಟ್, ಓಕೆ, 1500 ಆಗುತ್ತೆ Rolex. And one more Patek Philippe ಅವ್ರನ್ನ ನಾವು ವಾಚ್ ನೋಡಿದ್ವಿ, ಅದು ಮಾಸ್ಟರ್ ಕಾಪಿ ಆಯಿತಾ. He said 250 with box, ಅಂದರೆ ಇಂಡಿಯಾದು 6250 ಆಗುತ್ತೆ. ವಿತೌಟ್ ಬಾಕ್ಸ್ ನಿಮಗೆ ಬೇಡ, ಖಾಲಿ ವಾಚ್ ತೊಗೊಳ್ತೀರಿ ಅಂತ ಹೇಳಿದ್ರೆ 220 ಅಂತ ಹೇಳ್ದ. ಅಂದರೆ 5500ಗೆ ನಿಮಗೆ ಪತೆಕ್ ಫಿಲಿಪ್ಸ್ ಅವ್ರದ್ದು ಮಾಸ್ಟರ್ ಕಾಪಿ ವಾಚ್ ಸಿಗುತ್ತೆ ಇಲ್ಲಿ. ಸೊ ಅಷ್ಟೇ. ಅದಾದಮೇಲೆ ಮುಂದೆ ಬಂದ್ವಿ. ಮುಂದೆ ಕತೆ ನಿಮ್ಗೆ ಗೊತ್ತಾಯ್ತಲ್ಲ, ಹಿಂಗೆ ಒಂದು ಪಿಜ್ಜಾ ಆರ್ಡ್ರ್ ಹಾಕಿದ್ವಿ, ಅಲ್ಲಿಂದ ಪಿಜ್ಜಾ ತಿಂದ್ವಿ. 3 ಜನ ಇದ್ವಿ. ಡೆಲಿವರಿ ಬಾಯ್ಸ್ಗೂ ಒಂದೆರಡು ಪೀಸ್ ಕೊಟ್ಬಿಟ್ಟು ನಾವು ಮತ್ತೆ ಉಳ್ದಿರೋದು ನಾವು ತಿಂದ್ವಿ ಅಷ್ಟೇ. ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ. ಈ ವಿಡಿಯೋ ಫ್ಲಾಪ್ ಆಗಿದೆ, ಬಟ್ ಆದರೂ ಅಪ್ಲೋಡ್ ಮಾಡಬೇಕು, ವಿಡಿಯೋ ಕಂಟೆಂಟ್ ಇರಲಿ ಅಂತ. ಸಿಗೋಣ ಹಂಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಏನಾದರೂ ನೀವು ಆಗಿದೆ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್, ನಮಸ್ತೆ.